ನಮಸ್ಕಾರ, ಕರಾವಳಿ ಮುಂಜಾವು ಡಿಜಿಟಲ್ಗೆ ಸ್ವಾಗತ. ನಾನು ಶಿಲ್ಪಾ. ಬನ್ನಿ ನೋಡೋಣ ಈ ಕ್ಷಣದ speed news. Ankola police ಠಾಣೆಗೆ ಎಸ್ಪಿ ಶಿವಪ್ರಕಾಶ್ ದೇವರಾಜು ಭೇಟಿ ನೀಡಿ ಲಾಕ್ಡೌನ್ ಹೇಗಿದೆ ಎನ್ನುವುದನ್ನು ಪರಿಶೀಲಿಸಿದರು. ಕೋವಿಡ್ ನಿಗಾ ಘಟಕ, ಲಾಕ್ಡೌನ್ ಮತ್ತು ಪೊಲೀಸ್ ಪೇದೆಗಳಿಗೆ ಕೋವಿಡ್ ಬಾಧಿಸಿರುವುದನ್ನು ತಿಳಿದುಕೊಳ್ಳಲು ಆಗಮಿಸಿರುವುದಾಗಿ ಅವರು ಹೇಳಿದರು. ಸಿದ್ದಾಪುರದಲ್ಲಿ ಲಾಕ್ಡೌನ್ ಸಡಿಲಿಕೆಯ ಗೊಂದಲದಿಂದಾಗಿ ಮಂಗಳವಾರ ಬೆಳಿಗ್ಗೆ ಪಟ್ಟಣದಲ್ಲಿ ಜನವೋ ಜನ. ಅನಗತ್ಯ ಓಡಾಡುವವರಿಗೆ ಪೊಲೀಸ್ ಬೆತ್ತದ ರುಚಿ ತೋರಿಸಿದರು. ಪಟ್ಟಣಕ್ಕೆ ಕುಂಟು ನೆಪ ಹೇಳಿ ಬರುವವರನ್ನು ನಿಯಂತ್ರಿಸಲು ಸಿಕ್ಕವರಿಗೆ ಬೆತ್ತದ ರುಚಿ ತೋರಿಸಿದರು. ಅಂಕೋಲಾ ಪಟ್ಟಣ ತುಂಬೆಲ್ಲ ಜನಜಾತ್ರೆಯಾಗಿತ್ತು. ಶಾರೀರಿಕ ಅಂತರ ನಾಪತ್ತೆಯಾಗಿ ಜನರು ಖರೀದಿಗೆ ಮುಗಿಬಿದ್ದಿದ್ದರು. ವ್ಯಾಪಾರಸ್ಥರು ನಮ್ಮಿಂದ ದಿನಸಿ ಕೊಡಲು ಸಾಧ್ಯವಿಲ್ಲ, ಚೀಟಿ ಕೊಟ್ಟು ಹೋದರೆ 10 ಗಂಟೆಯ ನಂತರ ನಾವೇ ತಲುಪಿಸುತ್ತೇವೆ, ದಿನಸಿ ಚೀಟು ಕೊಟ್ಟು ಹೋಗಿ ಎಂದು ಗ್ರಾಹಕರಲ್ಲಿ ವಿನಂತಿಸಿದ್ದರು. ವಾರದಲ್ಲಿಯ 2 ದಿನ ಲಾಕ್ಡೌನ್ ಸಡಿಲಿಕೆ ಅರಿವಿಲ್ಲದೆ ಸಿದ್ದಾಪುರ ಪಟ್ಟಣಕ್ಕೆ ಜನ ಜಮಾಯಿಸಿದ್ರು. ಪಟ್ಟಣದಲ್ಲಿ ಎಲ್ಲೆಡೆ ಜನರ ಓಡಾಟ ಹೆಚ್ಚಾಗಿತ್ತು. ಅಗತ್ಯ ವಸ್ತುಗಳ ಖರೀದಿಸಲು ಬಂದವರು ಅಂಗಡಿ ಬಾಗಿಲು ತೆರೆಯದಿರುವುದರಿಂದ ಪರದಾಡಿದರು. ಮುಂಡಗೋಡ ಪಟ್ಟಣದಲ್ಲಿ 4 ಗಂಟೆಗಳ ಗಡುವಿನಲ್ಲಿ ಸಾಮಗ್ರಿ ಖರೀದಿಸಲು ಅವಕಾಶ ನೀಡಿರುವುದರಿಂದ ಪಟ್ಟಣ ತುಂಬೆಲ್ಲ ಜನಜಾತ್ರೆಯಾಗಿತ್ತು. ಗ್ರಾಮೀಣ ಭಾಗದ ಜನರಿಗೆ ಸರಿಯಾಗಿ ತರಕಾರಿ ಸಿಗದ ಕಾರಣ ಪಟ್ಟಣದಲ್ಲಿ ತರಕಾರಿ ಖರೀದಿಸಲು ಜನ ಮುಗಿಬಿದ್ದರು. ವಾರದ 2 ದಿನ ಹೇರ್ ಕಟಿಂಗ್ ಮಾಡಲು 4 ಗಂಟೆ ಅವಕಾಶ ದೊರಕಿದ್ದು, ನಾವು ಈ ದಂಧೆಯನ್ನೇ ನಂಬಿ ಬದುಕು ಕಟ್ಟಿಕೊಂಡವರು. ನಮ್ಮ ಅಂಗಡಿಯಲ್ಲಿ 4 ಜನ ಕೆಲಸಕ್ಕೆ ಇದ್ದರು. ಕೆಲಸಗಾರರಿಗೆ ಸಂಬಳ ಕೊಡಲು ತೊಂದರೆಯಾದ ಕಾರಣ 3 ಜನರನ್ನು ಮನೆಗೆ ಕಳುಹಿಸಿದ್ದೇನೆ. ಒಂದು ಕಡೆ ಅಂಗಡಿ ಬಾಡಿಗೆ ಹೇಗೆ ತುಂಬುವುದು ಎಂದು ತಿಳಿಯುತ್ತಿಲ್ಲ ಎನ್ನುತ್ತಾರೆ ಅಂಕೋಲಾ ಕಟಿಂಗ್ ಸಲೂನ್ ಮಾಲೀಕ ಮಂಜು. ಅಂಕೋಲಾದಲ್ಲಿ ಜನರಿಂದ ಮತ್ತು ವಾಹನಗಳಿಂದ ಟ್ರಾಫಿಕ್ ಜಾಮ್ ಆಗಿರುವ ದೃಶ್ಯ ಮಂಗಳವಾರ ಕಂಡುಬಂತು. ರಸ್ತೆ ಸುಗಮಗೊಳಿಸಲು ಪೊಲೀಸರು ಹರಸಾಹಸ ಪಟ್ಟರು. ಮುಂಡಗೋಡ ಪಟ್ಟಣದ ಪೆಟ್ರೋಲ್ ಬಂಕ್ನಲ್ಲಿ ಸಾಮಾಜಿಕ ಅಂತರ ಕಾಪಾಡದೆ ಬೈಕ್ ಸವಾರರು ಪೆಟ್ರೋಲ್ ಹಾಕಿಸುತ್ತಿರುವುದು ಮಂಗಳವಾರ ಕಂಡುಬಂತು. ಶಿರಸಿಯಲ್ಲಿ ಮಂಗಳವಾರ ಜನವೋ ಜನ. ಜಿಲ್ಲಾಡಳಿತ ಪ್ರಾಯೋಜಿತ ಲಾಕ್ಡೌನ್ ಎಂಬಂತಿತ್ತು ಚಿತ್ರಣ. ಅಗತ್ಯ ವಸ್ತು ಖರೀದಿಗೆಂದು ಮುಗಿಬಿದ್ದ ಜನತೆ ಶಾರೀರಿಕ ಅಂತರ ಮರೆತು ಪೈಪೋಟಿಗಿಳಿದು ಖರೀದಿಯಲ್ಲಿ ತೊಡಗಿರುವ ದೃಶ್ಯ ಎಲ್ಲ ಕಡೆ ಕಂಡುಬಂತು. ಸಾಮಾಜಿಕ ಅಂತರವೂ ಇಲ್ಲ, ಕೋವಿಡ್ ನಿಯಮ ಪಾಲನೆಯೂ ಇಲ್ಲ. ಇದು ಗೋಕರ್ಣದಲ್ಲಿ ಮಂಗಳವಾರ ಮುಂಜಾನೆ ಕಂಡುಬಂದ ದೃಶ್ಯ. ಅಗತ್ಯ ವಸ್ತುಗಳ ಖರೀದಿಗೆ ಅವಕಾಶ ನೀಡಿದ ನಿಗದಿತ ಅವಧಿಯಲ್ಲಿ ಜನಜಾತ್ರೆಯೇ ನೆರೆದಿತ್ತು. ಪ್ರತಿ ಮಂಗಳವಾರ ಹಾಗೂ ಶುಕ್ರವಾರ ಮಾತ್ರ ಮುಂಜಾನೆ 6 ಗಂಟೆಯಿಂದ 10 ಗಂಟೆಯವರೆಗೆ ಅಧಿಕೃತ ಮದ್ಯದಂಗಡಿಗಳಲ್ಲಿ ಮದ್ಯ ಖರೀದಿಗೆ ಅವಕಾಶ ನೀಡಿದ್ದ ಹಿನ್ನೆಲೆಯಲ್ಲಿ ಮಂಗಳವಾರ ಮುಂಜಾನೆಯೇ ದಾಂಡೇಲಿ ಮದ್ಯದಂಗಡಿಗಳ ಎದುರು ಪಾನಪ್ರಿಯರು ಸಾಲು ಹಾಕಿದ್ದರು. ಯಲ್ಲಾಪುರದಲ್ಲಿ ಕಳೆದ 3 ದಿನಗಳಿಂದ ಮನೆಯಲ್ಲಿಯೇ ಉಳಿದ ಮಂದಿ ಮಂಗಳವಾರ ಒಮ್ಮೆಲೆ ಮಾರುಕಟ್ಟೆಗೆ ನುಗ್ಗಿದ್ದಾರೆ. ಯಾವ ಅಂಗಡಿ ಮುಂದೆ ನೋಡಿದರೂ ಜನವೋ ಜನ. ಇದರಿಂದ ದೈಹಿಕ ಅಂತರದ ಮಾತು ದೂರ ದೂರ. ಅನವಶ್ಯಕ ಓಡಾಟದ ವಾಹನಗಳ ಮೇಲೆ ಪೊಲೀಸರು ತೀವ್ರ ನಿಗಾ ವಹಿಸಿದ್ದರು.
ಭಟ್ಕಳದಲ್ಲಿ ಮುಂಜಾನೆಯ ಲಾಕ್ಡೌನ್ ಬಿಡುವು ಪಟ್ಟಣ ಮಾತ್ರವಲ್ಲ, ಹಳ್ಳಿ ಹಳ್ಳಿಯ ಸಾವಿರಾರು ಜನರು ಪೇಟೆಯತ್ತ ಹೊರಳುವಂತೆ ಮಾಡಿತು. ದಿನಸಿ ತರಕಾರಿ ಖರೀದಿಗಾಗಿ ಜನರು ತಮ್ಮ ಊರಿನ ಗಡಿ ದಾಟಿ ಹಿಂದೆ ತಾವು ಖರೀದಿ ಮಾಡುತ್ತಿದ್ದ ನೆಚ್ಚಿನ ಅಂಗಡಿಗಳತ್ತ ಧಾವಿಸಿ ಬಂದರು. ಒಂದೇ ಸಮನೆ ಸೇರುತ್ತಿದ್ದ ಜನರ ನಡುವೆ ಅಂತರ ಕಾಪಾಡಲು ಅಂಗಡಿಕಾರರು ಹರಸಾಹಸ ಪಡಬೇಕಾಯಿತು. ಅಗಲಿದ ನಗರಸಭೆಯ ಹಿರಿಯ ಸದಸ್ಯ, ದಾಂಡೇಲಿ ನಗರಸಭೆಯ ಸ್ಥಾಯಿ ಸಮಿತಿ ಅಧ್ಯಕ್ಷ ಆದಂ ದೇಸೂರ್ ರವರಿಗೆ ಶ್ರದ್ಧಾಂಜಲಿ ಸಲ್ಲಿಸುವ ಕಾರ್ಯಕ್ರಮ ನಗರಸಭೆ ಸಭಾಭವನದಲ್ಲಿ ನಡೆಯಿತು. ದೇಸೂರ್ರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿ ಮೌನ ಆಚರಿಸಿ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಚಂಡಮಾರುತದಿಂದ ಹಾನಿಗೀಡಾದ ಭಟ್ಕಳ ತಲಗೋಡು ಕಡಲಕೊರೆತ ಪ್ರದೇಶಕ್ಕೆ ಭೇಟಿ ನೀಡಿದ್ದ ಮಾಜಿ ಶಾಸಕ ಮಂಕಾಳ್ ವೈದ್ಯ ರಾಜಕಾರಣದ ತೆವಲಿನಿಂದ ಮಾತನಾಡಿದ್ದಾರೆ ಎಂದು ಶಾಸಕ ಸುನಿಲ್ ನಾಯ್ಕ್ ಟೀಕಿಸಿದ್ದಾರೆ. ಅವರು ತಲಗೋಡು ಕಡಲಕೊರೆತ ದುರಸ್ತಿ ಕಾಮಗಾರಿ ಸ್ಥಳಕ್ಕೆ ಭೇಟಿ ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಿದ್ದಾಪುರದಲ್ಲಿ ಮಂಗಳವಾರ ಎಲ್ಲೆಡೆಯೂ ಪೊಲೀಸ್ ಚೆಕ್ಪೋಸ್ಟ್ ತೆರೆಯಲಾಗಿದ್ದು, ಅನಗತ್ಯ ಓಡಾಟಕ್ಕೆ ಬಂದವರಿಗೆ ಪೊಲೀಸರು ಬಿಸಿ ಮುಟ್ಟಿಸಿ ಕಳುಹಿಸುತ್ತಿದ್ದರು. ಬೈಕ್ ಸವಾರರು ಮನೆಗೆ ಮರಳಲು ಕಳ್ಳದಾರಿಯನ್ನು ಕಂಡುಕೊಂಡಿದ್ದು, ಸಿಕ್ಕ ಸಿಕ್ಕಲ್ಲಿ ಗಾಡಿ ನುಸುಳಿಕೊಂಡು ಹೋಗುತ್ತಿದ್ದರು. ಬಿತ್ತನೆ ಬೀಜಗಳನ್ನು ಕೃಷಿ ಇಲಾಖೆಯ ರೈತ ಸಂಪರ್ಕ ಕೇಂದ್ರದಲ್ಲಿ ನೀಡುತ್ತಿದ್ದು, ಬೀಜ ಖರೀದಿಸಲು ಬಂದ ರೈತರು ಸಾಮಾಜಿಕ ಅಂತರ ಕಾಯ್ದುಕೊಳ್ಳದೆ ಮುಗಿಬಿದ್ದಿರುವ ದೃಶ್ಯ ಮುಂಡಗೋಡದಲ್ಲಿ ಮಂಗಳವಾರ ಕಂಡುಬಂತು. ಇಲ್ಲಿಗೆ speed news ಮುಕ್ತಾಯ. ಇನ್ನು ಜಾಹೀರಾತು.
ಸ್ವಾಗತ್ ಜ್ಯುವೆಲ್ಲರ್ಸ್ ನಮ್ಮಲ್ಲಿ ನಿಮ್ಮ ಆಯ್ಕೆಯ ವಜ್ರ, ಬಂಗಾರದ ಆಭರಣ ಮತ್ತು ಎಲ್ಲ ಬೆಳ್ಳಿಯ ಆಭರಣಗಳು, ಉತ್ತಮ ಗುಣಮಟ್ಟದ ವೈಜ್ಞಾನಿಕ ಆಭರಣಗಳು ದೊರೆಯುತ್ತದೆ. 27ನೇ ವಾರ್ಷಿಕ ಸಂಭ್ರಮಾಚರಣೆಯಲ್ಲಿ ನಿಮ್ಮ ಸ್ವಾಗತ್ ಜ್ಯುವೆಲ್ಲರ್ಸ್ ಒಳ್ಳೆಯ ತಾಂತ್ರಿಕತೆಯ ವಜ್ರ, ಜೇಮ್ ಸ್ಟೋನ್, ಬಂಗಾರದ ಆಭರಣ ಹಾಗೂ ಎಲ್ಲಾ ತರದ ಬೆಳ್ಳಿಯ ಆಭರಣಗಳು ದೊರೆಯುತ್ತದೆ. 30%ರಷ್ಟು ವೇಸ್ಟೇಜ್ನಲ್ಲಿ ರಿಯಾಯಿತಿ, ಮೇಕಿಂಗ್ ಚಾರ್ಜಸ್ನಲ್ಲಿ 50%ರಷ್ಟು ರಿಯಾಯಿತಿ. ಇದರೊಂದಿಗೆ ಸುಲಭವಾದ ಸ್ವರ್ಣಲಕ್ಷ್ಮಿ ಉಳಿತಾಯ ಯೋಜನೆಯ ಸೌಲಭ್ಯ ಪಡೆದುಕೊಳ್ಳಿ. ಇಂದೇ ಭೇಟಿ ನೀಡಿ Swagat Jewellers, Swagat Abharan Private Limited, Coutinho Road, Karwar. ಪ್ರತಿದಿನದ ಸುದ್ದಿ ಹಾಗೂ ವಿಶೇಷ ಕಾರ್ಯಕ್ರಮಗಳನ್ನು ವೀಕ್ಷಿಸಲು ನಮ್ಮ karavali munjavu digital ಅನ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಾವು ಅಪ್ಲೋಡ್ ಮಾಡೋ ವಿಡಿಯೋಸ್ ಅನ್ನ ನೀವು ತಕ್ಷಣಕ್ಕೆ ನೋಡಬೇಕಂದ್ರೆ ಬೆಲ್ ಐಕನ್ ಅನ್ನ ಕ್ಲಿಕ್ ಮಾಡಿ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಅಂಡ್ ಕಮೆಂಟ್ ಮಾಡಿ.